Hi friends, welcome back to Divith Kannada YouTube channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದೀನಿ. ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಇನ್ಸ್ಟೆಂಟ್ ಆಗಿ ರವೆ ಇಡ್ಲಿ ಯಾವ ತರ ಮಾಡೋದು ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಈಸಿ ಆಗಿರುತ್ತೆ ಅಂಡ್ ಬೇಗ ಕೂಡ ಮಾಡಬಹುದು. ಮಕ್ಳಿಗೆ ಕೂಡ ತುಂಬಾ ಇಷ್ಟ ಆಗುತ್ತೆ. ಈಗ ಮಕ್ಳಿಗೆ ಬೇಗ ಮಾಡ್ಕೊಡ್ಬೋದು. ಯಾವಾಗ್ಲೂ ಆಚೆ ತರ ಬದಲು ಮನೇಲೆ ಕೂಡ ಯಾವ ತರ ಮಾಡ್ಬೋದು. ನಾವು ಇನ್ಸ್ಟೆಂಟ್ MTR ಇಂದ ತರ್ತೀವಲ್ವಾ ರೆಡಿ ಮಿಕ್ಸ್, ಅದ್ರ ಬದಲು ಮನೇಲೆ ಯಾವ ತರ ತಯಾರಿಸಿ ಮಾಡಬಹುದು ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಫಸ್ಟ್ ಒಂದ್ 2ರಿಂದ 3 ಸ್ಪೂನ್ ಆದಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಬದಲು ನೀವು ತುಪ್ಪ ಕೂಡ ಮಿಕ್ಸ್ ಹಾಕೋಬಹುದು, ಎಣ್ಣೆ ಬೇಡ ಅಂದ್ರೆ. ಸೊ ಈಗ ಸ್ವಲ್ಪ ಸಾಸಿವೆ ಮತ್ತೆ ಉದ್ದಿನ ಬೇಳೆ ಸ್ವಲ್ಪ ಹಾಕ್ತಾ ಇದ್ದೀನಿ. ಮತ್ತೆ ಈಗ ಕಡಲೆ ಬೇಳೆ ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ, ಒಂದೊಂದ್ ಸ್ಪೂನ್ಗಿಂತ ಸ್ವಲ್ಪ ಜಾಸ್ತಿನೇ ಇರ್ಲಿ. ಅದನ್ನ ಯಾಕೆ ಅಂದ್ರೆ ನಾವು ರವೆ ಕೂಡ ಹಾಕ್ತಿವಲ್ವಾ, ಸೊ ನಾವು ಮಿಕ್ಸ್ ಮಾಡ್ತೀವಲ್ವಾ ರವೆ ಇಡ್ಲಿಗೆ, ಸೊ ಅದು ಚೆನ್ನಾಗಿ ಎಲ್ಲಾ ಕಡೆ ಸಿಗುತ್ತೆ ಬಾಯಿಗೆ ತಿನ್ಬೇಕಾದ್ರೆ ಅನ್ನೋ ಉದ್ದೇಶದಿಂದ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ. ಈಗ ಎರಡಾದಷ್ಟು ಮೆಣಸಿನ್ಕಾಯಿನ ನಾನು ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕೊಂಡಿದ್ದೆ. ಮತ್ತೆ ಕರ್ಬೇವಿನ ಸೊಪ್ಪು ಕೂಡ ಸ್ವಲ್ಪ ಕಟ್ ಮಾಡ್ಕೊಂಡು ಚಿಕ್ಕ ಚಿಕ್ಕದಾಗಿ ಹಾಕೊಳ್ಳಿ, ಯಾಕಂದ್ರೆ ಬಾಯಿಗೆ ತಿನ್ನೋದಕ್ಕೆ ಚೆನ್ನಾಗಿ ಸಿಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ. ಮತ್ತೆ ಸ್ವಲ್ಪ ಜೀರಿಗೆ, ಅದು ಕೂಡ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಯಾವುದೇ ಕಾರಣಕ್ಕೂ ಸೀಬಾರ್ದು, ಆ ತರ ನೋಡ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಈಗ ನಾನು 1 ಕಪ್ ರವೆ ಹಾಕ್ತಾ ಇದ್ದೀನಿ. 1 ಕಪ್ ರವೆಗೆ ನಾನು ಆಕ್ಚುಲಿ ಅರ್ಧ ಕಪ್ ಚಿರೋಟಿ ರವೆ ತಗೊಂಡಿದ್ದೆ, ಇನ್ನು ಅರ್ಧ ಕಪ್ಪು ಮಾಮೂಲು ರವೆ ತಗೊಂಡಿದ್ದೆ, ಉಪ್ಪಿಟ್ಟಿನ ರವೆ. ಸೊ ಅದ್ರ ಮಿಕ್ಸ್ ಮಾಡ್ಕೊಂಡು ನಾನು 1 ಕಪ್ಪು ರವೆನ ಯೂಸ್ ಮಾಡ್ಕೊಂಡಿದ್ದು. ಸೊ ಈಗ ನೋಡಿ ನೀಟಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಅದು ನೀಟಾಗಿ ಫ್ರೈ ಆಗ್ಬೇಕು. ಇದು ಉಪ್ಪಿಟ್ಟಿನ ಅಷ್ಟು ಫ್ರೈ ಆಗೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಫ್ರೈ ಆದ್ರೂ ನಡೆಯುತ್ತೆ. ಈಗ ಅದೆಲ್ಲ ಸ್ವಲ್ಪ ತಣ್ಣಗಾದ್ಮೇಲೆ ನಾನು ಈಗ ಉಪ್ಪು ಹಾಕೋತಾ ಇದ್ದೀನಿ. ಮತ್ತೆ ಕೊತ್ಮಿರಿ ಮತ್ತೆ ಕ್ಯಾರೆಟ್ ತುರ್ದು ಇಟ್ಕೊಂಡಿರ್ತೀವಲ್ವಾ, ಆ ಕ್ಯಾರೆಟ್ ನ ಹಾಕೊಳ್ಳೋಣ. ಸೊ ಅದಾದ್ಮೇಲೆ ಸ್ವಲ್ಪ ಅಡ್ಗೆ ಸೋಡಾ ಯೂಸ್ ಮಾಡ್ತಾ ಇದ್ದೀನಿ. ಮತ್ತೆ ಈಗ ಮೊಸರು 1 ಕಪ್ಪು ನಾವು ರವೆ ತಗೊಂಡಿರ್ತೀವಲ್ವ, ಅದೇ ಕಪ್ ಅಳತೆಯಷ್ಟು ಮೊಸರು ತಗೋಬೇಕು. ಅದೇ ಕಪ್ ಅಳತೆಯಷ್ಟು ನಾವು 1 ಕಪ್ ನೀರ್ ಹಾಕ್ಬೇಕು. ಸೊ ಮಿಕ್ಸ್ ಮಾಡ್ಕೊಳ್ಳೋಣ ನೀಟಾಗಿ. ಒಬ್ಬೊಬ್ರು ನಮ್ಗೆ ಮೊಸರು ಬೇಡ, ನಾವು ಅಡ್ಗೆ ಸೋಡಾ ಯೂಸ್ ಮಾಡಲ್ಲ ಅಂದ್ರೆ ನೀವು ಮಜ್ಜಿಗೆ ಕೂಡ ಯೂಸ್ ಮಾಡ್ಬೋದು. ಬಟ್ ಆದ್ರೆ ಹುಳಿ ಮಜ್ಜಿಗೆ ಯೂಸ್ ಮಾಡ್ಬೇಕಾಗತ್ತೆ. ನೋಡಿ, ಈ ತರ ಹಾಕೊಂಡು ನೀಟಾಗಿ ಎಲ್ಲಾ ಕಡೆ ಇದಾಗೋ ತರ ಮಾಡ್ಕೊಂಡಿದೀನಿ. ಥಿಕ್ನೆಸ್ ನೋಡಿ ಎಷ್ಟು ನೀಟಾಗಿದೆ. ಅಷ್ಟೇ ತುಂಬಾ ಗಟ್ಟಿಯಾಗಿ ಕೂಡ ಇರಬಾರ್ದು, ತುಂಬಾ ತೆಳುವಾಗಿ ಕೂಡ ಇರಬಾರ್ದು. ಥಿಕ್ನೆಸ್ ಇಷ್ಟೇ ಪ್ರಮಾಣದಲ್ಲಿ ಇದ್ರೆ ಚೆನ್ನಾಗ್ ಬರುತ್ತೆ. ಗಟ್ಟಿ ಇದ್ರೆ ನೀಟಾಗಿ ವರ್ಟ್ ಆಗುತ್ತೆ ಅನ್ನೋದು ಉದ್ದೇಶಕ್ಕೋಸ್ಕರ ಆ ತರ ಥಿಕ್ನೆಸ್ ನೀಟಾಗಿ ಮೇಂಟೈನ್ ಮಾಡಿ. ಈಗ ನಾವು ಇಡ್ಲಿನ ಹಾಕೊಳ್ಳೋಣ. ಅದಕ್ಕೆ ಸ್ವಲ್ಪ ಗಾರ್ನಿಶಿಂಗ್ ತರ ಈಗ ಮಕ್ಳಿಗೆ ಕೊಡ್ತೀವಿ ಅಂದ್ರೆ ನಾವು ತಿನ್ನೋಕು ಚೆನ್ನಾಗಿರುತ್ತೆ ಅನ್ನೋದು ಉದ್ದೇಶಕ್ಕೋಸ್ಕರ ನಾನು ಟೊಮೆಟೊ ಒಂದ್ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೆ ಅದು, ಮತ್ತೆ ಕ್ಯಾರೆಟ್ ನ ತುರ್ದು ಇಟ್ಕೊಂಡಿರ್ತೀವಲ್ವ.
ಅಲ್ವಾ, ಸೊ ಅದು ಕೂಡ ಹಾಕೊಂಡು ಈ ತರ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ತುಂಬಾ ಚೆನ್ನಾಗಿ ಬರುತ್ತೆ. ಅಂಡ್ ನೀವು ಒಂದ್ಸತಿ ನಿಮ್ಮ ಮನೇಲಿ ಟ್ರೈ ಮಾಡಿ. ನಾವು ಯಾವಾಗ್ಲೂ ಆಚೆ ತಿಂತಾ ಇರ್ತೀವಲ್ವಾ, ಸೊ ಅದ್ರ ಬದಲು ಮನೇಲೆ ಕೂಡ ಮಾಡ್ಕೊಂಡು ತಿನ್ಬಹುದು. ಅಂಡ್ ತುಂಬಾ ಟೇಸ್ಟಿ ಆಗಿರುತ್ತೆ ಅಂಡ್ ತುಂಬಾ ಚೆನ್ನಾಗಿರುತ್ತೆ, ಒರಟಾಗಿ ಕೂಡ ಬರೋದಿಲ್ಲ. ಸೊ ನಿಮ್ಗೆ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಸೊ ನಿಮ್ಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ವಿಡಿಯೋಸ್ ಆಗಿ ನೋಡ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿ ನಂಗೆ ಎನ್ಕರೇಜ್ಮೆಂಟ್ ಕೊಟ್ರೆ ನಾವು ನೆಕ್ಸ್ಟ್ ವಿಡಿಯೋಸ್ ಮಾಡೋದಕ್ಕೆ ನಮ್ಗೆ ಬೂಸ್ಟ್ ಅನ್ನಂಗೆ ಸಿಕ್ಕಂಗಿರುತ್ತೆ. So thank you.